Kings ಕ್ಲಬ್ಬಲ್ಲಿ ಹೆಂಗೆ ಗೊತ್ತಾ, ಯಾವಾಗಲೂ we all love this place. ಯಾವಾಗಲೂ ಅಷ್ಟೇ ಫುಡ್ ಯಾವಾಗಲೂ ಚೆನ್ನಾಗಿರುತ್ತೆ. ಇಲ್ಲಿರೋದು ಇಷ್ಟು ಇಷ್ಟು ಬುಕ್ಕಲ್ಲಿ ಏ ಆರ್ಡ್ರ್ ಮಾಡೋದಿದೆಯಲ್ಲ ಅದಕ್ಕೆ ಈ ಏನು ನನಗೆ ಇದಿಷ್ಟ, ಇವರಿಬ್ಬರಿಗೆ ಇದಿಷ್ಟ. ಓಕೆ, ಒಂದು ಕೆಲಸ ಮಾಡು. ಹಾಂ ಹಾಂ ಓಕೆ, ಇದು ಮತ್ತಿದು is okay ಅಲ್ವಾ?
ಸಸ್ಪೆನ್ಸ್ ಹೇಳಲ್ಲ ಏನು ಅಂತ.
ಇದನ್ನು ಹೇಳ್ತಿಲ್ಲ ನಮ್ಗೆ.
ಹಾಂ, ಅದು ಬೇಡ. ಹಾಂ, ಸ್ಟಾರ್ಟರ್ ಒಟ್ಟಿಗೆ ಹೇಳ್ಬೋಣ. ಓಕೆ, ಸ್ಟಾರ್ಟರ್ನಲ್ಲಿ ಒಂದು ಎರಡು. ಹ್ಞೂ ಓಕೆ. ಸಾಮಾನ್ಯವಾಗಿ ಯಾವಾಗಲೂ ಜೀವನದಲ್ಲಿ ಹಲವಾರು ತಿರುವುಗಳು ಬರುತ್ತಂತೆ. ಇವತ್ತು Tharun Sudhir ಮತ್ತು ಸೋನಲ್ ಇವ್ ಹಲವಾರು ಟ್ವಿಸ್ಟ್ ಅಂಡ್ ಟರ್ನ್ಸನ್ನು ಎದುರಿಸಿರೋರು ಇಬ್ಬರು ಕೂಡ. ಸಪೋಸ್ ಈ ಜಾಗದಲ್ಲಿ ಕೂತು ನಾವು Tharun Sudhir ಅವರು ಆ್ಯಕ್ಟರ್, ಡೈರೆಕ್ಟರ್, ಸ್ಕ್ರಿಪ್ಟ್ ರೈಟರ್ ಆಗದೆ ಹೋಗಿದ್ರೆ ಏನಾಗ್ತಿದ್ರು ಅಂದರೆ ತಕ್ಷಣಕ್ಕೆ ನಮ್ಗೆ ನೆನಪಾಗೋದು ಏಯ್ ಕ್ರಿಕೆಟರ್ ಆಗ್ತಿದ್ರು. ಇದನ್ನು ಮೀರಿದ್ದು ತರುಣ್ ಸುಧೀರ್ಗೂ ಹೋಟೆಲ್ಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಸುಮ್ಮ ಸುಮ್ಮನೆ ಕೂತು ನಾವು ಹೋಟೆಲಲ್ಲಿ ಬಂದು ಊಟ ಮಾಡ್ತಿಲ್ಲ ಅಥವಾ ನಾವೆಲ್ಲ ಒಂದು ಡಿನ್ನರ್ ಮಾಡ್ತಿಲ್ಲ. ಬಹುಶಃ ಅದಕ್ಕೆ ಮುಂಚೆ ಏನಾದರೂ ತರುಣ್ ಡಿಸೈಡ್ ಮಾಡಿದಿದ್ರೆ ಇವತ್ತು ಯಾವುದೋ ಇದ್ರೂ ಸ್ಟಾರ್ ಹೋಟೆಲಲ್ಲಿ ಹಂಗೆ ಕಂಟಿನ್ಯೂ ಆಗ್ಬಿಡ್ತಿದ್ರೇನೋ, ಯಾವ್ಯಾವ ದೇಶದಲ್ಲಿ ಯಾವ್ಯಾವ ಸ್ಟಾರ್ ಹೋಟೆಲ್ ಇರ್ತಿದ್ರು ಅಂತ.
ಹೌದು.
Do you remember Tarun?
Yeah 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 very very strong phase of my life ಅದು. ನಾನು ಮರೆಯೋಕ್ಕೆ ಚಾನ್ಸೇ ಇಲ್ಲ. ಅದು ಒಂದು almost one and half years, one and half years ಇವ ಹೌದು, ಇವತ್ತಿಗೆ ಅದು it is called Lalit Ashok.
Correct. ಹೋಟೆಲ್ನಲ್ಲಿ ಕೆಲಸ. ಹೌದು, Ashoka Hotel.
ಅವಾಗ ಅದು Ashoka Hotel, Ashoka Hotel ಅಂತ ಇತ್ತು.
ಹಾಂ,
ಅದು ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ನಲ್ಲಿ ಇತ್ತು. ಐ ಟಿ ಡಿ ಸಿ ನೋಡ್ಕೊತಾ ಇದ್ರು ಆ ಹೋಟೆಲ್ನ.
ಹೌದು, ಕರೆಕ್ಟ್.
ಸೊ ಅವಾಗ ಅವರು ಎವ್ರಿ ಇಯರ್ ಕಾಲ್ ಫಾರ್ ಮಾಡೋರು, ಒಂದು ಟ್ರೈನಿಂಗ್ ಥರ ಅಲ್ಲಿ.
ಹ್ಞೂ
ಸೊ ಇಷ್ಟು ಡಿಪಾರ್ಟ್ಮೆಂಟ್ಸ್ ಅಂತ ಟ್ರೈನಿಂಗ್ ಕೊಡೋರು.
ಹ್ಞೂ
ಅದಕ್ಕೆ ಮುಂಚೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಬರೀಬೇಕು.
ಹ್ಞೂ
ಅದು ಸೌತ್ ಇಂಡಿಯನ್ನಿಂದ ಎಲ್ಲರಿಗೂ ಕಾಲ್ ಫಾರ್ ಇರುತ್ತೆ, ಆಲ್ ಫೋರ್ ಸ್ಟೇಟ್ಸ್. ಸೊ ಅದರಲ್ಲಿ ನಿಮಗೆ ಸೆಲೆಕ್ಷನ್ ಮಾಡಿ ಇಷ್ಟು ಜನಕ್ಕೆ ಅಂತ ಅವರು ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕಂಪ್ಲೀಟ್ ಮಾಡಿದ ಮೇಲೆ ಅಲ್ಲೇ ಕೆಲಸ ಸಿಗುವಂಥ ಚಾನ್ಸಸ್ ಜಾಸ್ತಿ.
ಹೌದು, Correct.
ಪ್ರಾಮಿಸ್ ಮಾಡಲ್ಲ. If you training ಎಲ್ಲ ಹಾಗೆ ನೀವು ತುಂಬ ಚೆನ್ನಾಗಿ ಅದು ಪಾಸ್ ಆದರೆ ಅಲ್ಲಿಗೆ ಒಂದು ಆಪ್ಷನ್ ಕೊಡ್ತಾರೆ.
Hotel management ಅವ್ರಿಗೆ ಯಾವಾಗಲೂ ಹಾಗಿರುತ್ತೆ.
Otherwise you have the certificate, you can go anywhere in the world ಅನ್ನೋದು ಅದಿತ್ತು. ಸೊ ನನಗೆ ಅವಾಗ ತಾನೇ ನಮ್ಮ ತಂದೆ ತೀರೋಗಿದ್ರು ಆ್ಯಂಡ್ ಎಜುಕೇಷನ್ ಡ್ರಾಪ್ ಔಟ್ ಆಗಿದ್ದೆ. ನನಗೆ ಏನು ಅಂತ ಗೊತ್ತಿಲ್ಲದಿರೋದ್ರಿಂದ ನಮ್ಮ ಎಜುಕೇಷನ್ಗೆ ಏನು ಕೆಲಸ ಕೊಡಲ್ವಲ್ಲ ಅವಾಗ ಸರಿಯಾಗಿ.
ಕರೆಕ್ಟ್.
ಸೊ ಅವಾಗ ಇದನ್ನ ನಾನು ನನ್ನ ಫ್ರೆಂಡ್ ಯಾರೋ ಇಲ್ಲಿ ಸೇರ್ಕೊಂಡಿದ್ದ, ಅವ್ನು ಹೇಳ್ದೆ ಈ ಥರದೊಂದು ಆಪ್ಷನ್ ಇದೆ ಅಂತ. ಸರಿ ಆಯಿತು, ಮನೇಲಿ ಸುಮ್ಮನೆ ಕೂತ್ಕೊಳ್ಳೋ ಬದಲು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು that is when I applied for that and I got the training.
You got a job.
ಇದು ಎಂಟ್ರೆನ್ಸ್ ಬರ್ದೆ, ಅದು ಸಿಕ್ಸ್ ತೌಸಂಡ್ ಮೆಂಬರ್ಸ್ ಏನೋ ಬರ್ದಿದೆ ಎಕ್ಸಾಮ್ ಅದು. And they'll select only two hundred three hundred members ಅದರಲ್ಲಿ. ಅದರಲ್ಲಿ ನಾನು ಸಿಕ್ಸ್ತ್ ರ್ಯಾಂಕು ಅವರ ಬರೀ ಅಂದರೆ I Qs ಮಾತ್ರ ಅದು, ನಿಮಗೆ ಜನರಲ್ ನಾಲೆಡ್ಜು ಅದ್ರ ಬಗ್ಗೆನೇ ಕ್ವಶನ್ಸ್ ಇದ್ದಿದ್ದು.
ವಾ, ಹ್ಞೂ
ಸೊ ಅದು ಹೆಂಗೋ ಮಾಡಿ ನಾನು ಸಿಕ್ಸ್ತ್ ಪ್ಲೇಸ್ ಬಂದಿದ್ದೆ. Then I opted, ಅದರಲ್ಲಿ ನಾಲ್ಕು ಡಿಪಾರ್ಟ್ಮೆಂಟ್ ಇತ್ತು.
ಫುಡ್ ಫುಡ್ ಪ್ರೊಡಕ್ಷನ್ ಒಂದಿರುತ್ತೆ, ಹೌಸ್ ಕೀಪಿಂಗ್ ಒಂದಿರುತ್ತೆ, ಫ್ರಂಟ್ ಆಫೀಸ್ ಅಂತ ಒಂದಿರುತ್ತೆ, ಆ್ಯಂಡ್ ಇನ್ನೊಂದು ನಿಮಗೆ ಈ ಫುಡ್ ಪ್ರೊಡಕ್ಷನ್ಲೇ ನಿಮಗೆ ಶೆಫ್ ಅದೆಲ್ಲ ಬಂದ್ಬಿಡ್ತು.
ನೀವೆಲ್ಲಿದ್ರಿ?
I was in front office.
Front office.
ಹ್ಞೂ ನಾನು ಆ್ಯಕ್ಚುಲಿ ಫಸ್ಟ್ ಸೇರ್ಕೊಂಡಿದ್ದೆ ಅಂತ ನನ್ನ ಫ್ರೆಂಡ್ ಹೇಳಿದ್ದು, ಇಲ್ಲ ನೀನು ಸ್ಟಿವರ್ಡ್ ಆಗಬೇಕು, ಸ್ಟಿವರ್ಡ್ ಅಂದರೆ ನಾವು ವೇಟರ್ ಅಂತ ಏನೋ ಸ್ಟಿವರ್ಡ್ ಅಂತ ಇರುತ್ತೆ, ನೀನು ಸೇರ್ಕೋಬೇಕು, ಟಿಪ್ ಕಿಪ್ ಎಲ್ಲ ಚೆನ್ನಾಗಿ ಕೊಡ್ತಾರೆ ಅಂತ ಅಂದ. ಓ, ದುಡ್ಡು ಬರುತ್ತಾ, ಟಿಪ್ ಕೊಡ್ತಾರೆ ಅಂದ್ಬಿಟ್ಟು ಆಯಿತು ಅಂತ ಫಸ್ಟ್ ಅನ್ಕೊಂಡೆ. ಆಮೇಲೆ ಅವನು ನಾನು ಏನಾರು ಸೇರ್ಕೋಬೇಕು ಅನ್ನೋ ಟೈಮಲ್ಲಿ, ಇಲ್ಲ ಬಟ್ ಅದೆಲ್ಲ ಪ್ಲೇಟ್ಸ್ ಎಲ್ಲ ಹ್ಯಾಂಡಲ್ ಮಾಡಬೇಕು, ಸಕ್ಕ ಡೆಲಿಕೇಟು, ಒಂದು ಒಡೆದೋಯ್ತು ಅಂತಂದ್ರೆ ಹಿಂಗಿರುತ್ತೆ ಹಂಗಿರುತ್ತೆ ಅಂತ ಅಂದ.
ಬೇಡ.
ಸರಿ ಬೇಡ ಬಿಟ್ಬಿಡು, ಫ್ಯೂಚರ್ ಗ್ರೋತ್ ಇರಲ್ಲ ಅದರಲ್ಲಿ, ಶೆಫ್ ಆದರೆ ಒಳ್ಳೆ ಅಂತ ಕೇಳಿದ್ದೆ ನಾನು ಯಾವಾಗಲೂ. ಸೊ ಶೆಫ್ ಆದರೆ ಚೆನ್ನಾಗಿರುತ್ತೆ ಅಂತ ನಾನು ನಾನು ಯಾಕಂದ್ರೆ because I sixth rank, ನಾನು ಏನು ಕೇಳಿದ್ರು ಅದರಲ್ಲಿ option they were okay.
ಹಾಂ, ಕರೆಕ್ಟ್.
So ನಾನು ಫಸ್ಟು ಫುಡ್ ಪ್ರೊಡಕ್ಷನ್ ಎಂಟರ್ ಆಗ್ತೀನಿ ಅಂತ ಹೋದೆ. ಅವರು ಓಕೆ, ಅದು ತ್ರೀ ಇಯರ್ಸ್ ಕೋರ್ಸ್, ಮಿಕ್ಕಿದೆಲ್ಲ ಟೂ ಇಯರ್ಸು, ಅದು ಮಾತ್ರ ತ್ರೀ ಇಯರ್ಸ್ ಕೋರ್ಸ್ ಅಂತಂದ್ರು. ಆಯಿತು ಅಂತ ಹೋದ್ರೆ ಒಂದು ತಿಂಗಳು ಪೂರ್ತಿ ಬರೇ ಆಲೂಗೆಡ್ಡೆ ಸುಲಿ ಈರುಳ್ಳಿ ಹೆಚ್ಚು, ಆಲೂಗೆಡ್ಡೆ ಸುಲಿ ಈರುಳ್ಳಿ ಹೆಚ್ಚು ಅಂದರು. ಓ, ಇದೇನು ಬರೀ ಇಷ್ಟೇ ಜೀವನ ಇಲ್ಲಿ ನನಗೆ. ಒಂದು ವರ್ಷ ಪೂರ್ತಿ ಬರೀ ಇದು ಮಾಡಿಸ್ತಾರೆ. ಸೆಕೆಂಡ್ ಇಯರ್ನಲ್ಲಿ ಶೆಫ್ ಮಾಡ್ತಿದ್ದ ಅಡುಗೆ ಬಿಟ್ಟು ಹೋದ್ರೆ ಅದನ್ನ ನೀನು ಕಳ್ಸೋದು, ಇನ್ನೊಂದು ಮಾಡೋದು, ಈ ಥರದ್ದು ಮಾಡ್ತಾರೆ. ಮೂರನೇ ವರ್ಷಕ್ಕೆ ಸ್ವಲ್ಪ ಲೈಟಾಗಿ ಅದನ್ನ ಅಡುಗೆ ಮಾಡೋದನ್ನ ಹೇಳ್ಕೊಡ್ತಾರೆ ಅಂತಂದ್ರು. ಅಣ್ಣ ನನಗೆ ಮೂರು ವರ್ಷ ಎಲ್ಲ ಹಿಂಗೆ ಕಾಯ್ಕೊಂಡಿರೋಕ್ಕಾಗಲ್ಲ, ನಾನೇ ಅಡುಗೆ ಮಾಡ್ಕೊಂಡು ನಾನೇ ತಿನ್ಕೊಂಡು ಹೊಂಟೋಗ್ತೀನಿ, ಇಲ್ಲಿ ಇಲ್ಲಿ ಇರೋಕ್ಕಾಗಲ್ಲ ಅಂದಮೇಲೆ ಕೊನೆಗೆ ಅಲ್ಲಿರೋ ಯಾರು ಸಜೆಸ್ಟ್ ಮಾಡೋದು, ನಿಂಗೆ ಫುಡ್ ಪ್ರೊಡಕ್ಷನ್ ಇದಾಗಲ್ಲ, ಸ್ವಲ್ಪ ನೋಡೋಕೆ ಚೆನ್ನಾಗಿ ಕಾಣಿಸ್ತೀಯಲ್ಲ ನೀನು, ನೀನು ಫ್ರಂಟ್ ಆಫೀಸ್ ಟ್ರೈ ಮಾಡು, ಅಲ್ಲಿ ವೈಟ್ ಕಾಲರ್ ಜಾಬ್ ಥರ ಅಲ್ಲಿ ರಿಸೆಪ್ಷನ್ ನಿಂತ್ಕೊಂಡು ಅದೆಲ್ಲ ಇರುತ್ತೆ ಅಂತಂದಾಗ ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಆದೆ.
ಹಾಂ,
Then it was for two years course.
ಹೌದು.
Almost one and half year ನಾನು ಟ್ರೈನಿಂಗಲ್ಲಿದ್ದೆ.
ಹ್ಞೂ.
Then ಅದು ಸೆಂಟ್ರಲ್ ಗೌರ್ಮೆಂಟಿಂದ ಅದು ಪ್ರೈವೇಟೈಸ್ ಮಾಡಬೇಕು ಅನ್ನೋದಕ್ಕೆ ಒಂದು ಜಗಳ ಶುರು ಆಗುತ್ತೆ ಅಲ್ಲಿ. ಅಲ್ಲಿರೋ ಸ್ಟಾಫ್ ಎಲ್ಲ ಸ್ಟ್ರೈಕಿಗೆ ಅಂತ ಕೂತ್ಕೋತಾರೆ. There some chaos happening. ಅದೇ ಟೈಮಲ್ಲಿ ನನಗೆ ಏನು ಮಾಡಬೇಕು ಒಂದು ಚಿಕ್ಕ ಡೈಲಾಮದಲ್ಲಿ ಇರ್ತೀನಿ. That is when Vishnu sir ಅವರು ಟೆನ್ನಿಸ್ ಆಡಕ್ಕೆ ಬರ್ತಿರ್ತಾರಲ್ಲ ಯಾವಾಗಲೂ. ಸೊ ಅವರು ನಾನು ಅವ್ರು ಬಂದಾಗೆಲ್ಲ ಅವಾಯ್ಡ್ ಮಾಡಿದ್ದೀನಿ ಅವ್ರನ್ನ. ಅವ್ರು ಬರೋರು, ಅವ್ರ ಜೊತೆ ಒಂದ್ಸರಿ Ramesh Bhat ಸರ್ ಬಂದ್ಬಿಡೋರು.
ಮತ್ತು ಫ್ರಂಟ್ ಆಫೀಸಲ್ಲಿ ಇದ್ದಾಗ ಓ ಯಾರೋ ಬಂದಾಗ you feel good ಅಲ್ವಾ?
ಹಾಂ ಹೌದು, ಬಟ್ ನಮ್ಗೇನು ಅಂತಂದ್ರೆ ನಮ್ಮ ತಂದೆ ಪರಿಚಯ ಇರೋರಲ್ಲ ಅಲ್ವ ಎಲ್ಲರೂ.
ಹಾಂ ಹಾಂ ಕರೆಕ್ಟ್.
ಆ್ಯಂಡ್ ಫ್ರಂಟ್ ಆಫೀಸಲ್ಲಿ ನಾವು ಇಲ್ವಲ್ಲ, ನಾವು ಎಷ್ಟು ಟ್ರೈನೀಸ್, ಹಾಂ ನಮಗೆ ನಮ್ಮ ಫ್ರಂಟ್ ಆಫೀಸ್ ನಿಲ್ಲಿಸ್ತಾ ಇರಲಿಲ್ಲ.
ಹಾಂ, ಓಕೆ.
ನಮಗೆ ಫ್ರಂಟ್ ಆಫೀಸ್ ಕೆಲಸಗಳು ಅಷ್ಟೇ, ನಿಮಗೆ ಜೆರಾಕ್ಸ್ ಮಾಡಿಸ್ಕೊಂಬ, ಅದನ್ನೇನೋ ಈ ಕಾರ್ಡ್ನೇನೋ ಅಲ್ಲಿ ಕೊಟ್ಬಿಡ್ಬಾ, ಇನ್ನೊಂದು ಈ ಥರದ್ದೇ ನಾವು ವರ್ಕಲ್ಲಿ ನಮಗೆ ನಿಲ್ಲಿಸ್ತಾ ಇರಲಿಲ್ಲ ಅಲ್ಲಿ ಕೋಟ್ ಹಾಕಿ.
ಹಾಂ, ಓಕೆ.
ಸೊ ಹಂಗೇನಾರು ಅವ್ರು ನೋಡ್ಬಿಡ್ತಾರ ಏನು ಅಂತ ನಾನು ಅವಾಯ್ಡ್ ಮಾಡ್ಕೊಂಡಿದ್ದೆ.
ಹ್ಞೂ.
ಒನ್ ಫೈನ್ ಡೇ ನಾನು ಅವಾಯ್ಡ್ ನಾನು ಬರೋದಕ್ಕೂ ಅವರು ಎದುರುಗಡೆ ಬರೋದಕ್ಕೂ ವಿಷ್ಣು ಸರ್ ಅವರು ಅವ್ರ ಜೊತೆ Ramesh Bhat ಸರ್ ಇದ್ರಿರ್ಬೇಕು.
ವಿಷ್ಣು ಸರ್. ಹಾಂ,
ಅವ್ರು ನೋಡ್ಬಿಟ್ಟು ಅವ್ರು ಹೇಳಿದ್ರು, ನೀನು ಸುಧೀರ್ ಮಗ ಅಲ್ವಾ ನೀನು ಅಂತ. ಹ್ಞೂ ಹೌದು ಹೌದು ಸರ್ ಅಂತಂದೆ. ಅವಾಗ ಏನು ಮಾಡ್ತಿದ್ಯಾ ಇಲ್ಲಿ ಕ್ಯಾಶುವಲ್, ನಂಗೆ ಒಂದು ಯೂನಿಫಾರ್ಮ್ ಥರ ವೈಟ್ ಶರ್ಟು ಬ್ಲ್ಯಾಕ್ ಪ್ಯಾಂಟ್ ಇತ್ತು ನಮಗೆ. ಸೊ ಏನು ಮಾಡ್ತಿದ್ಯಾ ಅಂದ್ರೆ ನಾನು ಇಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದೀನಿ. ಟ್ರೈನಿಂಗ್ ಮಾಡ್ತಿದ್ಯಾ, ಏನು ನೀವಪ್ಪ ಅಷ್ಟು ದೊಡ್ಡ ಕಲಾವಿದ ಎಲ್ಲ ಹಿಂಗಿದ್ದಾರೆ, ನೀನಕ್ಕೆ ಹೋಟ್ಲ್ ಕೆಲಸ ಮಾಡ್ಕೊಂಡಿದ್ದೀಯಾ?
ಹೌದು.
ಸಿ ಅದು ಎಂಥ ಸ್ಟಾರ್ ಹೋಟ್ಲಿದ್ರು ನಾನು ಕೇಳೋದೇನೋ ಹೋಟ್ಲ್ ಕೆಲಸ ಮಾಡ್ತೀಯ ಅಂತಲೇ ಬರುತ್ತೆ ಅನ್ನೋದು.
ಏನು ಮಾಡ್ತೀಯಾ, ನಿಮ್ಮ ತಂದೆ ಹೆಸರು ಉಳಿಸ್ಬೇಕಲ್ವ ನೀವೆಲ್ಲರೂ, ಏನಾದರೂ ಜೀವನದಲ್ಲಿ ಮುಂದೆ ಮಾಡೋ ನೀನು, ಚಿತ್ರರಂಗ ಯಾವತ್ತೂ ಕೈ ಬಿಡಲ್ಲ ಅಂತ ಅವರು ಒಂದಷ್ಟು ಮಾತಾಡಿದ ನನಗೆ ಒಂದು ಚಿಕ್ಕದಾಗಿ ಅದು ಮೈಂಡ್ ಒಳಗಡೆ ಹೋಗುತ್ತೆ. ಅದೇ ಟೈಮಿಗೆ ಅಲ್ಲಿ ಆ ಇಶ್ಯೂಸು ಅದೆಲ್ಲ ನಡೆಯೋದಕ್ಕೂ ಸರಿ, ಇನ್ನು ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಮಾಡಿದ್ರೆ ಸರ್ಟಿಫಿಕೇಟ್ ಕೊಡ್ತಾರೆ ಅಂತಿತ್ತು. ಬಟ್ ಆ ಕೇಯಾಸ್ ಮಧ್ಯದಲ್ಲಿ that is when I left that job. Then ಚಿಕ್ಕದೋ ದೊಡ್ಡದೋ ಆ್ಯಕ್ಟಿಂಗ್ಗೆ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಒಂದು ಆ್ಯಕ್ಟಿಂಗಿಗೆ ಟರ್ನ್ ಆಗ್ತೀನಿ ನಾನು. That was the phase of my life, very important phase of my life. ಇಲ್ಲಾಂದ್ರೆ ನಾನು ಬರ್ತಾನೆ ಇಂಡಸ್ಟ್ರಿಗೆ ಬರ್ತಾನೆ ಇರಲಿಲ್ಲ ನಾನು.